Hi all, welcome to Lakshmi vlogs. ಇವತ್ತಿನ ವಿಡಿಯೋದಲ್ಲಿ ನಾನು ಮಲೆನಾಡಿನ ಸ್ಪೆಷಲ್ ಆದಂತಹ ಪತ್ರೋಡೆನ ಮಾಡೋದು ಹೇಳ್ಕೊಡ್ತೀನಿ. ಇದು ತುಂಬಾ ಈಸಿ ಹಾಗೆ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಬನ್ನಿ ನೋಡ್ಕೊಂಡು ಬರೋಣ. ಇಲ್ಲಿ ಮೊದಲಿಗೆ ನಾನು ಸ್ವಲ್ಪ ಕೆರೆ ಕೆಸನ ತಂದು ಇಟ್ಕೊಂಡಿದ್ದೀನಿ. ನೀವು ಕೆರೆ ಕೆಸದ ಬದಲು ಮರಗೆಸನ ಕೂಡ ಯೂಸ್ ಮಾಡ್ಬೋದು. ಎರಡರಲ್ಲೂ ಸಹ ಪತ್ರೋಡೆನ ಮಾಡ್ಬೋದು. ಎರಡರಲ್ಲೂ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಮೊದಲಿಗೆ ಕೆರೆ ಕೆಸನ ತಂದು ಈ ಥರ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೋಬೇಕು. ನಾನು ಇಲ್ಲಿ ಒಂದು ಎರಡು ಉಂಡೆ ಮಾಡಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನಿಮಗೆ ಒಂದು ಎಂಟರಿಂದ ಹತ್ತು ಎಲೆ ಇದ್ದರೆ ಸಾಕಾಗುತ್ತೆ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಬಂದು ಸ್ವಲ್ಪ ಧನ್ಯ, ಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವು ಸೊಪ್ಪು, ಹಾಗೆಯೇ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನ ಯೂಸ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಧನಿಯಾಕಾಳನ್ನ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಮೂರು ಕೆಂಪು ಮೆಣಸಿನ್ಕಾಯಿ, ಹಾಗೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿಯನ್ನು ಹಾಕಿದ್ದೀನಿ. ಇದನ್ನಿಷ್ಟನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಇವಾಗ ನಾನು ಈರುಳ್ಳಿನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಒಂದೇ ಒಂದು ಈರುಳ್ಳಿನ ಯೂಸ್ ಮಾಡಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು, ಕರಿಬೇವು ಸೊಪ್ಪು ಆಪ್ಷನಲ್, ಬೇಕಂದರೆ ಯೂಸ್ ಮಾಡ್ಬೋದು, ಇಲ್ಲ ಅಂದರೆ ಬೇಡ. ಬಟ್ ಹಾಕಿದರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಇದಿಷ್ಟು ಇಂಗ್ರೀಡಿಯೆಂಟ್ಸ್ನ ನೀಟಾಗಿ ಫ್ರೈ ಮಾಡಬೇಕು. ಮುಂಚೆನೇ ನಾವು ಒಂದು ಅರ್ಧ ಲೋಟದಷ್ಟು ಅಕ್ಕಿ, ಹೆಸರು ಕಾಳು ಹಾಗೆ ಕಡಲೆಬೇಳೆನ ನೆನೆಸಿಟ್ಟಿದ್ದೀವಿ. ಅದನ್ನು ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಹೀಗೆ ಇದು ಫ್ರೈ ಆಗ್ತಾ ಇದೆ. ಈಗ ಇವಾಗ ಇದು ಫ್ರೈ ಆಗಿದೆ. ಇದನ್ನು ಆಫ್ ಮಾಡಿ ಒಂದು ಮಿಕ್ಸಿ ಜಾರಿಗೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣು, ಹಾಗೆ ಏನೆಲ್ಲ ಫ್ರೈ ಮಾಡಿದ್ದೀವಲ್ಲ ಅಷ್ಟು ಇಂಗ್ರೀಡಿಯೆಂಟ್ಸ್ನ ಹಾಕ್ತಾಯಿದ್ದೀವಿ. ಅದ್ರ ಜೊತೆಗೆ ಇವಾಗ ಸ್ವಲ್ಪ ಏನು ನೆನೆಸಿಟ್ಟಿರೋಂತಹ ಮುಂಚೆನೇ ಒಂದು ತ್ರೀ ಅವರ್ಸ್ ಮುಂಚೆನೇ ನಾನು ನೆನೆಸಿಟ್ಟಿದ್ದೆ ಅಕ್ಕಿ, ಕಡಲೆಬೇಳೆ ಹಾಗೆ ಹೆಸರು ಕಾಳು, ಇದಿಷ್ಟನ್ನು ಹಾಕಿ ಇವಾಗ ನಾವು ನುಣ್ಣಗೆ ರುಬ್ಕೊಳ್ಳೋಣ. ಇದಕ್ಕೆ ನೀವು ಹೆಸರು ಕಾಳನ್ನ ಹಾಕದೇ ಇದ್ದರೂ ಆಗುತ್ತೆ. ಬಟ್ ಹೆಸರು ಕಾಳು ಹಾಕಿದರೆ ಕೆಸ ಸ್ವಲ್ಪ ಹೀಟು ಅದನ್ನು ಕಂಟ್ರೋಲ್ ಮಾಡುತ್ತೆ. ಅದಕ್ಕೋಸ್ಕರ ನಾನು ಕೆಸನ ಕೆಸಕ್ಕೆ ಹೆಸರು ಕಾಳನ್ನ ಹಾಕ್ತಾಯಿದ್ದೀನಿ. ಎಷ್ಟು ಬೇಕೋ ಅಷ್ಟು ರುಚಿಗೆ ಉಪ್ಪು ಹಾಕಿ ನೀರು ಹಾಕದೇ ಹೀಗೆ ಗಟ್ಟಿಯಾಗಿ ರುಬ್ಕೋಬೇಕು. ಬನ್ನಿ ಇವಾಗ ಪತ್ರೋಡೆಗೆ ಹೇಗೆ ಮಸಾಲ ಸರ್ಬೋದಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಎಲೆನ ಹೀಗೆ ಉಲ್ಟಾ ಮಾಡಿ ಇಟ್ಕೊಂಡು ನೀಟಾಗಿ ಎಲೆ ಎಲೆ ಮೇಲೆ ಈ ಪೇಸ್ಟನ್ನು ಹಚ್ತಾ ಬರಬೇಕು. ನೀವು ಎಷ್ಟು ಲೇಯರ್ ಬೇಕೋ ಅಷ್ಟು ಲೇಯರ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ನಾಲ್ಕಿನ ನಾಲ್ಕರಿಂದ ಐದು ಎಲೆ ಯೂಸ್ ಮಾಡಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ.
ಇದಕ್ಕೆ ನೀವು ಒಂದೇ ಸಮದ ಎಲೆ ಕೂಡ ಯೂಸ್ ಮಾಡ್ಬೋದು, ಇಲ್ಲ ಸೈಜ್ ವೇರಿಯೇಷನ್ಸ್ ಆಗುತ್ತಲ್ವ, ಒಂದು ಚಿಕ್ಕದು ಒಂದು ದೊಡ್ಡದು, ಆ ಥರ ಎಲೆ ಕೂಡ ಯೂಸ್ ಮಾಡಿ ಮಾಡ್ಬೋದು. ನೋಡಿ, ಈ ಥರ ನೀಟಾಗಿ ಎಲೆ ಸುತ್ತಲೂ ಈ ಥರ ಏನು ನಾವು ಮಸಾಲ ರುಬ್ಬಿಟ್ಕೊಂಡಿದ್ದೀವಲ್ಲ ಎಲ್ಲ ಪೂರ್ತಿ ಹಾಕಬೇಕು. ಆ್ಯಕ್ಚುಲಿ ಕೆಸ ತುಂಬಾ ಹೆಲ್ದಿ. ಇದನ್ನು ಯೂಶ್ವಲಿ ಮಳೆಗಾಲದಲ್ಲಿ ತುಂಬ ಜನ ತಿಂತಾರೆ, ಯಾಕಂದರೆ ಅದು ಬಾಡಿನ ಬೆಚ್ಚಗಿಡುತ್ತೆ ಅಂತ. ಹಾಗೇ ನಮ್ಮ ಬಾಡಿನಲ್ಲಿ ಏನಾದ್ರೂ ಈ ಥರ ಉಗುರು ಕೂದಲು ಆ ಥರ ಹೊಟ್ಟೆ ಒಳಗಡೆ ಸೇರಿಕೊಂಡಿದ್ರೆ ಅದು ತೆಗೆಯುತ್ತೆ ಅಂತ ನಂಬಿಕೆ, ಕೆಸ ತಿಂದರೆ ಅದೆಲ್ಲ ಹೋಗುತ್ತೆ ಅಂತ. ಬಟ್ ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಒಬ್ಬೊಬ್ಬರಿಗೆ ಕೆಸ ಅಂದರೆ ಇಷ್ಟನೇ ಆಗಲ್ಲ, ಅಂಥವರು ಈ ಥರ ಕೆಸದ ವಡೆಯನ್ನು ಮಾಡ್ಕೊಂಡು ತಿಂದರೆ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಈಗ ನೋಡ್ತಾ ಇದ್ದೀರಲ್ಲ, ಒಂದು ಎಲೆ ಮೇಲೆ ಒಂದು ಎಲೆ ಹೀಗೆ ಹಾಕಿ ಪೂರ್ತಿ ಮಸಾಲಾನ ಹಾಕಬೇಕು. ನಾನಿಲ್ಲಿ ನಾಲ್ಕರಿಂದ ಐದು ಎಲೆ ಯೂಸ್ ಮಾಡಿಕೊಂಡು ಒಂದು ರೋಲ್ ಮಾಡ್ತಾಯಿದ್ದೀನಿ. ಇದು ತುಂಬಾ ಈಸಿ, ಒಂದು ಹಾಫ್ ಆ್ಯನ್ ಅವರಲ್ಲೆಲ್ಲ ಆಗಿ ಹೋಗುತ್ತೆ. ಇದು ಬೇಸಿಕ್ಕು. ಈ ಪತ್ರೋಡೆ ಮಾಡಿದ ನಂತರ ಬೇಕಾದರೆ ಅದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಉಪ್ಪಿಟ್ಟು ಫ್ರೈ ಎಲ್ಲ ಮಾಡ್ತಾರೆ. ನಾನಿಲ್ಲಿ ನಿಮಗೆ ಬೇಸಿಕ್ಕಾಗಿ ಹೇಗೆ ಪತ್ರೋಡೆ ಮಾಡೋದು ಅಂತ ತೋರಿಸ್ಕೊಡ್ತಾಯಿದ್ದೀನಿ. ಇವಾಗ ನೋಡಿ, ಪತ್ರೋಡೆಯಲ್ಲಿ ಮಸಾಲ ಹಚ್ಚೆ ಆಯಿತು ಎಲೆಗಳ ಮೇಲೆ. ಇವಾಗ ಇದನ್ನು ಫೋಲ್ಡ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಈ ಥರ ನೀಟಾಗಿ ಮಸಾಲೆ ಎಲ್ಲ ಅದ್ದಾದಮೇಲೆ ನೀಟಾಗಿ ಫೋಲ್ಡ್ ಮಾಡಬೇಕು. ಆಮೇಲೆ ಮಿಕ್ಕಿರೋ ಮಸಾಲ ಏನಿರುತ್ತೆ ಅದನ್ನು ಈ ಥರ ಎಲೆಗಳ ಮೇಲೆ ಫುಲ್ ಸುತ್ತ ಹಚ್ಚಬೇಕು. ಆವಾಗ ಅದು ಚಂದ ಟೇಸ್ಟ್ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಹೀಗೆ ನೀಟಾಗಿ ಮಸಾಲಾನ ಎಲೆ ತುಂಬ ಹಚ್ಚಿ ಇಡಬೇಕು. ಹಚ್ಚಿದ ನಂತರ ಈ ಥರ ಕಾಣಿಸುತ್ತೆ. ಇವಾಗ ಇದನ್ನು ನಾವು ಒಂದು ಇಡ್ಲಿ ತಪ್ಪಲೆಗೆ ಹಾಕಿ ಬೇಯಿಸ್ಕೊಳ್ಳೋಣ. ನಾನಿಲ್ಲಿ ಎರಡು ರೋಲ್ ಮಾಡಿದ್ದೆ. ಹಾಗೆ ಇದನ್ನು ಒಂದು ಟ್ವೆಂಟಿಯಿಂದ ಟ್ವೆಂಟಿ ಫೈವ್ ಮಿನಿಟ್ಸ್ ಅಷ್ಟು ಬೇಯಿಸಬೇಕು. ಇವಾಗ ನಾನು ಇದನ್ನು ಬೇಯೋಕ್ಕೆ ಇಡ್ತಾಯಿದ್ದೀನಿ. ಆಫ್ಟರ್ ಟ್ವೆಂಟಿ ಫೈವ್ ಮಿನಿಟ್ಸ್ ಹೇಗಿರುತ್ತೆ ಅಂತ ತೋರಿಸ್ತೀನಿ. ನೋಡಿ, ಒಂದು ಇಪ್ಪತ್ತೈದು ನಿಮಿಷ ಬೆಂದಾದಮೇಲೆ ಇದು ನೀಟಾಗಿ ಬೆಂದಿದೆ. ಇವಾಗ ಅದನ್ನು ಸ್ವಲ್ಪ ಆರೋದಕ್ಕೆ ಬಿಟ್ಟು ಇವಾಗ ಇದನ್ನು ನೀಟಾಗಿ ಕಟ್ ಮಾಡೋಣ. ಸ್ವಲ್ಪ ಆರಿದ ನಂತರ ಇದನ್ನು ಈ ಥರ ನೀಟಾಗಿ ಕಟ್ ಮಾಡಿ, ಬಿಸಿಲಿ ಕಟ್ ಮಾಡೋಕ್ಕೆ ಹೋಗಬೇಡಿ, ಅದು ಬಿಸಿಯಲ್ಲಿ ಚೆನ್ನಾಗಿ ಕಟ್ ಮಾಡೋಕ್ಕಾಗಲ್ಲ. ಸೊ ಇಷ್ಟೇ, it's very easy, ತುಂಬಾ ಸಿಂಪಲ್, ಹಾಗೆ ತುಂಬಾ ಟೇಸ್ಟಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಸ್ಪಾಂಜಿ ಥರ ಇದೆ ಅಂತ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಮತ್ತು ನೀವು ಪತ್ರೋಡೆನ ಟ್ರೈ ಮಾಡಿ ನನಗೆ ಕಮೆಂಟ್ ಮೂಲಕ ಹೇಗಿತ್ತು ಅಂತ ತಿಳಿಸ್ತೀರಾ ಅಂತ ಭಾವಿಸ್ತೀನಿ. Thank you for watching. Please subscribe Laksh vlogs.